ಬಂಡಿಗಳ ಜಾತ್ರೆ, ಭಂಡಾರದ ಜಾತ್ರೆ ಎಂದೇ ಪ್ರಸಿದ್ಧವಾದ ಸವದತ್ತಿ ಯಲ್ಲಮ್ಮದೇವಿ ಸನ್ನಿಧಿಯಲ್ಲಿನ ಭಾರತ ಹುಣ್ಣಿಮೆಯ ಜಾತ್ರೆ ಬಳೆಗಳ ಜಾತ್ರೆ ಎಂದು ಜನಜನಿತ.
ಬಳೆಗಳೆಂದರೆ ಮಹಿಳೆಯರಿಗೆ ಇಷ್ಟ. ಅದರಲ್ಲೂ ಗಾಜಿನ ಬಳೆಗಳ ಸೌಂದರ್ಯವನ್ನು ನೋಡಬೇಕೆಂದರೆ ನೀವು ಯಲ್ಲಮ್ಮನ ಗುಡ್ಡಕ್ಕೆ ಬರಬೇಕು. ಇಲ್ಲಿ ಭಾರತ ಹುಣ್ಣಿಮೆ ಜಾತ್ರೆಯಲ್ಲಿ ಟನ್ ಗಂಟಲೆ ಬಳೆಗಳು ಬಿಕರಿಯಾಗುತ್ತವೆ. ಇಲ್ಲಿನ ಬಳೆಪೇಟೆಗೆ ಕಾಲಿಟ್ಟರೆ ಬಣ್ಣ ಬಣ್ಣದ ಬಳೆಗಳ ಸಾಮ್ರಾಜ್ಯವೇ ಕಾಣಸಿಗುತ್ತದೆ.
ದಕ್ಷಿಣ ಭಾರತದ ಪ್ರಸಿದ್ಧ ಧಾರ್ಮಿಕ ಪೀಠ ಯಲ್ಲಮ್ಮನಗುಡ್ಡ. ಇಲ್ಲಿ ಶನಿವಾರ ನಡೆದ ಭಾರತ ಹುಣ್ಣಿಮೆ ಜಾತ್ರೆಗೆ ಪ್ರವಾಹೋಪಾದಿಯಲ್ಲಿ ಭಕ್ತರ ದಂಡು ಹರಿದು ಬಂದಿತು. ಮಲಪ್ರಭೆಯ ಮಡಿಲಲ್ಲಿ ಭಕ್ತಿಯ ಹೊಳೆಯೇ ಹರಿಯಿತು.
ಈ ಜಾತ್ರೆಯಲ್ಲಿ ಅಂದಾಜು 10ರಿಂದ 15 ಲಕ್ಷ ಭಕ್ತಾದಿಗಳು ಬಂದು ದೇವಿಯ ದರ್ಶನ ಪಡೆದಿರುವುದಾಗಿ ಅಂದಾಜಿಸಲಾಗಿದೆ. ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ, ಸರದಿ ಸಾಲು, ಕ್ಯೂ ಲೈನು, ಸ್ವಚ್ಛತೆ, ದಾರಿ, ಬೆಳಕಿನ ವ್ಯವಸ್ಥೆ ಮತ್ತು ಸ್ನಾನದ ವ್ಯವಸ್ಥೆ, ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ.
ವರ್ಷದ 12 ಹುಣ್ಣಿಮೆಗಳಂದು ಇಲ್ಲಿ ಜಾತ್ರೆ ನಡೆಯುತ್ತವೆ. ಹೊಸ್ತಿಲ ಹುಣ್ಣಿಮೆಯಲ್ಲಿ ದೇವಿ ವಿಧವೆಯಾಗುತ್ತಾಳೆ, ಭಾರತ ಹುಣ್ಣಿಮೆಯಲ್ಲಿ ಮುತ್ತೈದೆಯಾಗುತ್ತಾಳೆ. ಹಾಗಾಗಿ ಮುತ್ತೈದೆತನದ ಸಂಕೇತವಾದ ಹಸಿರು ಬಳೆ ಧರಿಸಿದ್ರೆ ನಮಗೆ ಒಳ್ಳೆಯದಾಗುತ್ತದೆ ಎಂಬುದು ಮಹಿಳಾ ಭಕ್ತರ ನಂಬಿಕೆ.
ಮುತ್ತೈದೆ ಆಗ್ತಾಳೆ ಎಲ್ಲಮ್ಮ. ನಾವು ಎಲ್ಲರೂ ಇಲ್ಲಿ ಬಂದು ಮುತ್ತೈದೆಯರು ಎಲ್ಲರೂ ಬಳಿ ತೊಗೊಂಡು ಹೋಗ್ತೀವಿ ರೀ. ಇದು ಆಚರಣೆ ಭಾಳ ದೊಡ್ಡದು ರೀ ನಮ್ದು ಎಲ್ಲರಿಗೂ. ನಾವು ಹಸಿರು ಬಳೆ ತೊಗೊಂತೀವಿ ರೀ, ಕೆಂಪು ಬಳೆ ತೊಗೊಂತೀವಿ. ಒಟ್ಟು ಬಳೆ ಅಂದ್ರೆ ಮುತ್ತೈದೆಯರ್ದಲ್ರಿ, ಅದಕ್ಕಮ್ಮ ನಾವು ಬಳೆ ಉಟ್ಕೊಂಡು ಹೋಗ್ತೀವಿ ರೀ, ಉಡು ತೊಗೊಂಡ್ಕೊಂಡು ಹೋಗ್ತೀವಿ.
ಇಲ್ಲಿನ ಬಳೆಪೇಟೆಯಲ್ಲಿ ನಸುಕಿನಿಂದಲೇ ಭರ್ಜರಿ ವಹಿವಾಟು ನಡೆಯಿತು. ಆದರೆ ಈ ಭಾರತ ಹುಣ್ಣಿಮೆ ಜಾತ್ರೆಯಲ್ಲಿ 3 ಕೋಟಿ ರೂಪಾಯಿಗಳಷ್ಟು ಬಳೆಗಳ ವಹಿವಾಟು ನಡೆಯುವುದು ಇನ್ನೊಂದು ವಿಶೇಷ. ಯಲ್ಲಮ್ಮ ದೇವಸ್ಥಾನದ ಪಶ್ಚಿಮ ದಿಕ್ಕಿಗೆ ಬಳೆಪೇಟೆ ಇದೆ. ಇಲ್ಲಿ ಲಿಂಗಾಯತರು, ಜೈನರು, ವಿಶ್ವಕರ್ಮರು, ಪರಿಶಿಷ್ಟ ಸಮುದಾಯದವರೊಂದಿಗೆ ಮುಸ್ಲಿಮರು ಕೂಡ ಹಲವು ದಶಕಗಳಿಂದ ಬಳೆಗಳ ಮಾರಾಟ ಮಾಡುತ್ತಾ ಬಂದಿದ್ದಾರೆ.
ನಾವು ಈ ವ್ಯವಹಾರ 50 ವರ್ಷದಿಂದ ವ್ಯಾಪಾರ ಮಾಡ್ತೇವೆ ರೀ. ಆಮೇಲೆ ಈ ಬಳೆ ಎಲ್ಲ ಫಿರೋಜಾಬಾದ್ನಿಂದನೇ ತಯಾರಾಗಿ ಅಲ್ಲಿಂದ ಈ ಕಡೆ ಬರ್ತೈತಿ. ಇದು ಎಲ್ಲ ಫ್ಯಾಕ್ಟ್ರಿಯಿಂದ ಬರೋದು. ಮತ್ತು ಕೈಲಿಂದ ಇಲ್ಲಿ ಸೌದತ್ತಿ, ಮುರುಗೋಡ, ಆಮೇಲೆ ಜಾಯಿಂಟ್ ಇರೋದಿಲ್ಲ, ದೇವಿ ಬಳೆ ಅಂಥೇಳಿ ಅದು ಇದಾಗ್ತೈತಿ. ನಾವು ಆಮೇಲೆ ಮಟ್ರಿಯಲ್ ತೊಗೊಳೋದು ಸೌದತ್ತಿ, ಬೈಲಹೊಂಗಲ, ಜಮಖಂಡಿಂದ ಹೋಲ್ಸೇಲ್ ಅಂಗಡಿ ಅದಲ್ಲ, ಅಲ್ಲಿಂದ ನಾವು ಮಟ್ರಿಯಲ್ ತರ್ತೇವೆ. ಇದು ಒಂದು ವರ್ಷದೊಳಗೆ ಎಲ್ಲ ಹುಣ್ಣಿಮೆಕ್ಕಿಂತ ಈ ವ್ಯಾಪಾರ ಹೆಚ್ಚು, ಜಾತ್ರೆ ಹೆಚ್ಚಿರ್ತೈತಿ.
ಇನ್ನು ಭಾರತ ಹುಣ್ಣಿಮೆ ಜಾತ್ರೆ ಅಂಗವಾಗಿ ಏಳು ಕೊಳ್ಳದ ನಾಡು ಭಂಡಾರಮಯವಾಗಿತ್ತು. ದೇಶದ ವಿವಿಧೆಡೆಯಿಂದ ಬಂದ ಭಕ್ತರು ದೇವಸ್ಥಾನದ ಮೇಲೆ ಭಂಡಾರ ಹಾರಿಸಿ ಭಕ್ತಿಯನ್ನು ಮೆರೆದರು. ಯಲ್ಲಮ್ಮನ ನಾಮಸ್ಮರಣೆಯ ಗೀತೆಗಳನ್ನು ಹಾಡುತ್ತಾ, ಹೆಜ್ಜೆ ಹಾಕುತ್ತಾ, ಭಂಡಾರ ಹಾರಿಸುತ್ತಾ ಸಂಭ್ರಮಿಸಿದರು.
ದೇಶದ ನಾನಾ ಭಾಗಗಳಿಂದ ಬಂದಿದ್ದ ಭಕ್ತರು ಕಡಬು, ಹೋಳಿಗೆ, ವಡೆ, ಮಿರ್ಚಿ ಬಜ್ಜಿ, ಪುರಿ, ಕರ್ಚಿಕಾಯಿ ಮತ್ತಿತರ ಖಾದ್ಯಗಳನ್ನು ತಯಾರಿಸಿ ಹಡ್ಡಲಗಿ ತುಂಬಿದ್ರು. ಕುಂಕುಮ ಭಂಡಾರ, ಸೀರೆ, ಕುಪ್ಪಸ, ಪೂಜಾ ಸಾಮಗ್ರಿಗಳನ್ನು ಖರೀದಿಸಿ ದೇವಿಗೆ ಕಾಣಿಕೆಯಾಗಿ ಅರ್ಪಿಸಿ ಭಕ್ತಿಯನ್ನು ಮೆರೆದರು. ಶುಕ್ರವಾರ ನಸುಕಿನ ಜಾವ 4 ಗಂಟೆಯಿಂದಲೇ ದೇವಿ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಭಾರತ ಹುಣ್ಣಿಮೆ ಜಾತ್ರೆ ಮಹಾಶಿವರಾತ್ರಿಯವರೆಗೆ ನಡೆಯಲಿದ್ದು, ಅಲ್ಲಿಯವರೆಗೂ ಅಮ್ಮನ ಸಾನ್ನಿಧ್ಯಕ್ಕೆ ಭಕ್ತರ ದಂಡು ಹರಿದು ಬರಲಿದೆ.